ಸಂಸ್ಕೃತದ ಓಟಿಟಿ ಪ್ಲಾಟ್ಫಾರಂ ಲೋಕಾರ್ಪಣೆ. ಭಾರತೀಯ ಜ್ಞಾನ ಸಂಪತ್ತಿನ ಪದ್ಧತಿ ಪ್ರಜಾಪ್ರಭುತ್ವದೆಡೆಗೆ ಚಾಲನೆ ನೀಡುವ ಐತಿಹಾಸಿಕ ಸಂಸ್ಕೃತದ ಓಟಿಟಿ ಪ್ಲಾಟ್ಫಾರಂ ಸಾಂಸ್ಕೃತಿಕ ಮತ್ತು ತಾಂತ್ರಿಕತೆಗೆ ಮೈಲುಗಲ್ಲಾಗಿರುವ ಈ ಸಂದರ್ಭದಲ್ಲಿ ವ್ಯೋಮ್ ಲಿಂಗ್ವಿಸ್ಟಿಕ್ ಲ್ಯಾಬ್ಸ್ ಫೌಂಡೇಶನ್ ಸಂಸ್ಥೆ ಬೆಂಗಳೂರಿನಲ್ಲಿ ಇಂದು ಪ್ರಪಂಚದ ಮೊದಲ ಸಂಸ್ಕೃತ ಕಲಿಸುವ ಓಟಿಟಿ ವೇದಿಕೆಯನ್ನು ಲೋಕಾರ್ಪಣೆ ಮಾಡಿತು. www.digitalsanskrit.com. ಇದು ವಿದ್ವಾಂಸರು, ತಂತ್ರಜ್ಞರು, ಶಿಕ್ಷಕರು ಹಾಗೂ ಸಾಂಸ್ಕೃತಿಕ ಆಸಕ್ತರು ಒಂದಾಗಿ ಸೇರಿ ಸಂಸ್ಕೃತ ಮತ್ತು ಭಾರತೀಯ ಜ್ಞಾನ ಸಂಪತ್ತನ್ನು ಪುನರ್ಜೀವನಗೊಳಿಸುವ ಸಲುವಾಗಿ ಕಾರ್ಯಕ್ರಮವಾಗಿದೆ. ಕಾರ್ಯಕ್ರಮ "ಭಾರತೀಯ ಜ್ಞಾನ ಸಂಪತ್ತು, ತಾಂತ್ರಿಕತೆಯ ಮೂಲಕ ಪ್ರಜಾಪ್ರಭುತ್ವದೆಡೆಗೆ" ಎಂಬ ವಿಷಯದ ಕುರಿತಾಗಿ ಸಮಾಲೋಚನಾ ಸಭೆಯಿಂದ ಪ್ರಾರಂಭವಾಯಿತು. ಸಭೆಯಲ್ಲಿ ಪದ್ಮಭೂಷಣ ಪುರಸ್ಕೃತರಾದ ಶ್ರೀ ಸೇನಾಪತಿ ಕ್ರಿಸ್ ಗೋಪಾಲಕೃಷ್ಣನ್, ಇನ್ಫೋಸಿಸ್ ಸಹ ಸಂಸ್ಥಾಪಕರು ಹಾಗೂ ಭಾರತೀಯ ಸಂಸ್ಕೃತಿಯ ಪ್ರಸಿದ್ಧ ಪ್ರೋತ್ಸಾಹಕರು, ಪ್ರೊಫೆಸರ್ ಬಿ ಮಹಾದೇವನ್, ಹೆಸರಾಂತ ಸಂಸ್ಕೃತ ವಿದ್ವಾಂಸರು ಮತ್ತು ಐಐಎಂ ಬೆಂಗಳೂರಿನಲ್ಲಿ ಪ್ರೊಫೆಸರ್ ಆಗಿ ನಿವೃತ್ತರಾದ ಮೇಲೆ ಸಲಹಾ ಸಮಿತಿಯಲ್ಲಿದ್ದವರು, ಶ್ರೀಮತಿ ವಾಣಿಶ್ರೀ ರಘುಪತಿ, ಸಾಫ್ಟ್ವೇರ್ ಆರ್ಕಿಟೆಕ್ಟ್ ಮತ್ತು ಸಂಸ್ಕೃತ ಶಿಕ್ಷಕಿ, ತುಂಬಾ ಕುಶಲತೆಯಿಂದ ಚೆನ್ನಾಗಿ ಕಾರ್ಯಕ್ರಮ ನಡೆಸಿಕೊಟ್ಟರು. ಪ್ರಸ್ತುತ ತಾಂತ್ರಿಕ ಯುಗದಲ್ಲಿ ಭಾರತೀಯ ಜ್ಞಾನ ಸಂಪತ್ತಿನ ಪರಂಪರೆಯನ್ನು ಜನಸಾಮಾನ್ಯರಿಗೆ ಹೆಚ್ಚು ತಲುಪಿಸಬೇಕಾಗಿರುವ ತುರ್ತು ಅವಶ್ಯಕತೆಗಳ ಬಗ್ಗೆ ಒತ್ತಿ ಹೇಳಿದರು. ಭಾರತೀಯ ಭಾಷೆಗಳಲ್ಲಿ ಮೂಲಭೂತವಾಗಿರುವ ಭಾರತೀಯ ಬೌದ್ಧಿಕತೆ ಮತ್ತು ಪ್ರಾಚೀನ ಪರಂಪರೆಯನ್ನ ಈಗ ಪ್ರಬುದ್ಧಮಾನವಾಗುತ್ತಿರುವ ತಾಂತ್ರಿಕತೆಯೊಂದಿಗೆ ಸಮ್ಮಿಲನಗೊಳಿಸುವ ಸಾಧ್ಯಾಸಾಧ್ಯತೆಗಳ ಬಗ್ಗೆ ಪರಿಶೀಲಿಸಿದರು. ಇದು ಸಾಂಸ್ಕೃತಿಕ ಸಂಶೋಧನೆಯಲ್ಲ, ಇದು ಸಾಂಸ್ಕೃತಿಕ ಪುನರುತ್ಥಾನ. ಸಂಸ್ಕೃತವು ಕೋಟ್ಯಾಂತರ ಜನರ ಹೃದಯದಲ್ಲಿ ಸ್ಥಾಪನೆಯಾಗಿರಬೇಕು, ಪುರಾತನ ಪಳೆಯುಳಿಕೆಯಾಗಿ ಅಲ್ಲ, ಆದರೆ ಪ್ರತಿಯೊಬ್ಬರ ಭವಿಷ್ಯದ ಉಸಿರಾಗಬೇಕು ಎಂದು ಡಾಕ್ಟರ್ ವೆಂಕಟ ಸುಬ್ರಹ್ಮಣಿಯನ್ ತಿಳಿಸಿದರು. ಟ್ರೆಡಿಷನ್ ವಿತ್ ಟೆಕ್ನಾಲಜಿ ಇದರಂತೆ ಸಂಸ್ಕೃತ ಸಂಸ್ಕೃತಿ ಸಂಸ್ಕಾರದ ಪ್ರಚಾರವು ತಾಂತ್ರಿಕತೆ ಎಂಬ ಸೇತುವೆಯ ಸಹಾಯದಿಂದ ಭಾರತೀಯ ಜ್ಞಾನ ಪರಂಪರೆಯು ಎಲ್ಲರಿಗೂ ಲಭ್ಯವಾಗುವಂತೆ ಮತ್ತು ಅರ್ಥಗರ್ಭಿತವಾಗುವಂತೆ ಮಾಡಬೇಕೆಂದು ಪ್ರೊಫೆಸರ್ ಮಹಾದೇವನ್ ಪ್ರತಿಪಾದಿಸಿದರು. ಈ ವೇದಿಕೆಯನ್ನು ಲೋಕಾರ್ಪಣೆ ಮಾಡಿದ ಶ್ರೀ ಕ್ರಿಸ್ ಗೋಪಾಲಕೃಷ್ಣನ್ ಅವರು, ಈ ದೂರದೃಷ್ಟಿಯ ಈ ಯೋಜನೆಯು ತಾಂತ್ರಿಕತೆಯ ಮೂಲಕ ನಮ್ಮ ಕಾಲಾತೀತವಾದ ಜ್ಞಾನ ಸಂಪತ್ತು ಉಳಿಸಿ ಎಲ್ಲರಿಗೂ ಲಭ್ಯವಾಗುವಂತೆ ಮಾಡುತ್ತದೆ ಎಂದು
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಶ್ವನಾಥನ್. ನಾವು ವ್ಯೋಮ ಲಿಂಗ್ವಿಸ್ಟಿಕ್ ಲ್ಯಾಬ್ಸ್ ಫೌಂಡೇಶನ್ ಅನ್ನೋ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ನಮ್ಮ ದೇಶದ ಸ್ವತ್ತು ಅಂದರೆ ನಮ್ಮ ಭಾರತೀಯತಾ, ನಮ್ಮ ಭಾರತೀಯ ಭಾಷೆಗಳು. ಈ ಭಾರತೀಯ ಭಾಷೆಗಳಿಗೆ ಮೂಲವಾದಂತಹ ಭಾಷೆ, ತಾಯಿ ಭಾಷೆ ಅಂತ ನೋಡಿದ್ರೆ ಅದು ಸಂಸ್ಕೃತವು. ಹಾಗೂ ಇದರಲ್ಲಿ ನಮ್ಮ ಭಾರತೀಯ ಜ್ಞಾನ ಪರಂಪರೆ ಅಡಗಿದೆ. ನಾವು ಯಾವುದೇ ಗ್ರಂಥವನ್ನು ಓದಬೇಕು ಅಂದರೆ ಅದನ್ನು ನಾವು ಮೂಲ ಸಂಸ್ಕೃತದಲ್ಲಿ ಓದಿದ್ರೆ ಅದರ ಭಾವ ಚೆನ್ನಾಗಿ ವ್ಯಕ್ತವಾಗುತ್ತೆ. ಹೀಗೆ ನಮ್ಮ ಭಾರತೀಯ ಭಾಷೆಗಳು, ಸಂಸ್ಕೃತಿ ಇದೆಲ್ಲವನ್ನೂ ನಾವು ಕಲಿಬೇಕು ಅಂದರೆ ತುಂಬ ಎಲ್ಲೋ ದೂರ ಹೋಗಿ ಆಚಾರನ ಹುಡುಕೋದು ಬೇಕಿಲ್ಲ. ಈಗ ಎಲ್ಲ ನಮಗೆ ಆನ್ಲೈನ್ ಮಾಧ್ಯಮದಲ್ಲಿ ಶುದ್ಧವಾದಂತಹ ಜ್ಞಾನವನ್ನು ಈಗ ಆನ್ಲೈನ್ ಮಾಧ್ಯಮದಲ್ಲಿ ನಮ್ಮ ವ್ಯೋಮ ಲಿಂಗ್ವಿಸ್ಟಿಕ್ ಲ್ಯಾಬ್ಸ್ ತೊಗೊಂಡು ಬಂದಿದೆ. ww.digitalsanskrit.com ಅನ್ನೋ ಒಂದು ಅಂತರ್ಜಾಲಕ್ಕೆ ನಾವು ಹೋದರೆ ಅಲ್ಲಿ ನಮಗೆ ಕೇವಲ ಒಂದು 49 ರೂಪಾಯಿ ಮಂತ್ಲಿ ಸಬ್ಸ್ಕ್ರಿಪ್ಷನಲ್ಲಿ ಸಿಗತ್ತೆ. ಕೋರ್ಸಸ್ ಎಲ್ಲ ಬೇಕು ಅಂದರೆ ಮುಕ್ತವಾಗಿ, ಫ್ರೀಯಾಗಿ ನಮಗೆ sanskritfromhome.org ಅನ್ನೋ ವೆಬ್ಸೈಟಲ್ಲಿ ಸಿಗತ್ತೆ. ಎಲ್ಲರೂ ಈ ಸಂಸ್ಕೃತವನ್ನು ಕಲಿಯೋಣ, ಭಾರತೀಯ ಭಾಷೆಗಳನ್ನು ಬೆಳೆಸೋಣ, ನಮ್ಮ ಭಾರತೀಯನ್ನು ಬೆಳೆಸಿ ಎಲ್ಲ ವಿಶ್ವಕ್ಕೆ ನಾವು ಕೊಡಬೇಕಾದಂತಹ ಒಂದು ಕಾಂಟ್ರಿಬ್ಯೂಷನ್ ಇದು ನಮ್ಮ ಕಡೆಯಿಂದ. ವಿಶ್ವಗುರು ಆಗೋಣ ಅಂತ ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು.
Google ಸ್ಟೋರಲ್ಲಿ ಸಿಗುತ್ತೆ ಸರ್, ಪ್ಲೇ ಸ್ಟೋರಲ್ಲಿ ಸಿಗುತ್ತೆ.
Namaste everyone. In today's event, Vyoma brought together inspiring leaders like Shri Kris Gopalakrishnan, Professor B. Mahadevan and Srimati Vanishri Raghupati to talk about how we can ET Sanskrit platform. Two new books were launched during this event, and an unique audio device was also launched in this event today. So this shows how tradition and modern technology can come together for the benefit of humanity and the society at large.
Vyoma is all about bringing age-old wisdom of Sanskritam, Samskriti and Samskara. And today we launched the democratization of Indian knowledge systems through technology, which is what is important today. Vyoma not only offers shlokas, it offers different e-learning courses, some of which are paid, many of which are actually free, and people can take advantage of the platform that they offer and take our Sanskritam and Samskriti to the next level. Thank you.